ಎಲ್ಲರಿಗೂ ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ನಾವು ಭೂಮಿಯನ್ನು ರಕ್ಷಿಸಲು ವಿಷ್ಣುವು ವಾರಾಹ ರೂಪ ತಾಳಿದ ಕಥೆಯನ್ನು ನೋಡಿದೆವು. ಆ ಕಥೆಯಲ್ಲಿ ವಾರಾಹನು ಸಂಹರಿಸಿದ ರಾಕ್ಷಸ ಹಿರಣ್ಯಾಕ್ಷನ ಸಹೋದರನೇ ಇಂದಿನ ಕಥೆಯ ಕೇಂದ್ರ ಬಿಂದು Hiranyakashipu. ತನ್ನ ಸಹೋದರನ ಸಾವಿನಿಂದ ಕ್ರೋಧಗೊಂಡ ರಾಕ್ಷಸನ ಹಟ್ಟಹಾಸ ಮತ್ತು ಅವನ ಮಗನೇ ಪರಮಭಕ್ತನಾದಾಗ ಆ ಕುಟುಂಬದಲ್ಲಿ ನಡೆದ ಮಹಾಸಂಗ್ರಾಮವೇ ನರಸಿಂಹ ಅವತಾರದ ಕತೆ. ಭಕ್ತಿಯು ವಿಜ್ಞಾನವನ್ನು ಮೀರಿ ನಿಲ್ಲುತ್ತದೆ ಎಂದು ತೋರಿಸುವ ಈ ಮಹಾ ಅವತಾರವನ್ನು ಸ್ಮರಿಸಲು ಈ ಸರಳ ಶ್ಲೋಕವನ್ನು ಹೇಳೋಣ. ಶ್ರೀ ಮತ್ಕಮಾಲ ನಯನಂ ಶ್ರೀ ನರಸಿಂಹ ನಮಾಮಿ ಪ್ರಹ್ಲಾದ ಪ್ರಿಯಾಯ ನಮಃ Hiranyakashipu ವಿನಾಶಾಯ ನಮಃ. ಇದರ ಅರ್ಥ, ಕಮಲದಂತಹ ಕಣ್ಣುಳ್ಳ ಶ್ರೀ ನರಸಿಂಹ ಸ್ವಾಮಿಯನ್ನು ನಮಿಸುತ್ತೇನೆ, ಪ್ರಹ್ಲಾದನಿಗೆ ಪ್ರಿಯನಾದ ಮತ್ತು ಹಿರಣ್ಯಕಶಿಪುವನ್ನು ನಾಶ ಮಾಡಿದ ಭಗವಂತನಿಗೆ ನಮಸ್ಕಾರ. ವಾರಾಹ ಅವತಾರದಲ್ಲಿ ಹಿರಣ್ಯಾಕ್ಷನ ವಧೆಯ ನಂತರ ಅವನ ಸಹೋದರ Hiranyakashipu ಕ್ರೋಧ ಮತ್ತು ವೈರಾಗ್ಯದಿಂದ ಭಗವಂತ ವಿಷ್ಣುವಿನ ಮೇಲೆ ಸೇಡು ತೀರಿಸಿಕೊಳ್ಳಲು ನಿರ್ಧರಿಸಿದನು. ತನ್ನ ತಮ್ಮನನ್ನು ಸಂಹರಿಸಿದ ವಿಷ್ಣುವಿನ ಮೇಲೆ ಸೇಡು ತೀರಿಸಲು Hiranyakashipu ಬ್ರಹ್ಮನನ್ನು ಕುರಿತು ಕಠಿಣವಾದ ತಪಸ್ಸನ್ನು ಮಾಡಿದನು. ಅವನು ಆಹಾರ, ನೀರು ತ್ಯಜಿಸಿ ಸಾವಿರಾರು ವರ್ಷಗಳ ಕಾಲ ಉಗ್ರ ತಪಸ್ಸು ಮಾಡಿದ. ಅವನ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮನು ಪ್ರತ್ಯಕ್ಷನಾದಾಗ Hiranyakashipu ಕೇಳಿದ ವರ ಅತ್ಯಂತ ಕುತೂಹಲಕಾರಿಯಾಗಿತ್ತು. ಅವನು ಅಮರತ್ವವನ್ನು ಕೇಳಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವನು ಅದನ್ನು ಬೇರೆ ರೀತಿಯಲ್ಲಿ ಕೇಳಿದನು. ನಾನು ಮನುಷ್ಯರಿಂದಾಗಲಿ ಮೃಗಗಳಿಂದಾಗಲಿ ಸಾಯಬಾರದು. ನಾನು ಒಳಗೆ ಅಥವಾ ಹೊರಗೆ ಸಾಯಬಾರದು. ನಾನು ಹಗಲಿನಲ್ಲಿ ಅಥವಾ ರಾತ್ರಿಯಲ್ಲಿ ಸಾಯಬಾರದು. ನಾನು ಆಕಾಶದಲ್ಲಿ, ಭೂಮಿಯ ಮೇಲೆ ಅಥವಾ ನೀರಿನಲ್ಲಿ ಸಾಯಬಾರದು. ನಾನು ಯಾವುದೇ ಆಯುಧದಿಂದಾಗಲಿ ಸಾಯಬಾರದು. ನಾನು ದೇವರುಗಳಿಂದಾಗಲಿ ರಾಕ್ಷಸರಿಂದಾಗಲಿ ಸಾಯಬಾರದು. ಈ ವರಗಳನ್ನು ಪಡೆದ Hiranyakashipu ತಾನು ಈ ಜಗತ್ತಿನಲ್ಲಿ ಅಜೇಯ ಎಂದು ಭಾವಿಸಿದನು. ಈ ವರಗಳೇ ಅವನ ಪಾಲಿಗೆ ವಿಷವಾದವು. ಅವನು ತಾನೇ ದೇವರು ಎಂದು ಘೋಷಿಸಿ ಎಲ್ಲರೂ ತನ್ನನ್ನು ಮಾತ್ರ ಪೂಜಿಸಬೇಕು ಎಂದು ಆಜ್ಞೆ ಮಾಡಿದನು. ವಿಷ್ಣುವಿನ ಹೆಸರು ಉಚ್ಚರಿಸಿದವರಿಗೆ ಕಠಿಣ ಶಿಕ್ಷೆ ವಿಧಿಸಿದನು. ರಾಕ್ಷಸರ ರಾಜನಾದ ಹಿರಣ್ಯಕಶಿಪುವಿನ ಮನೆಯಲ್ಲಿಯೇ ಪರಮ ವಿಷ್ಣು ಭಕ್ತನ ಜನನವಾಯಿತು. ಆತನೇ ನಮ್ಮ ಇಂದಿನ ಕಥೆಯ ಕೇಂದ್ರ ಬಿಂದು ಪ್ರಹ್ಲಾದ. Hiranyakashipu ತಪಸ್ಸು ಮಾಡುತ್ತಿದ್ದಾಗ ಗರ್ಭಿಣಿಯಾಗಿದ್ದ ಅವನ ಪತ್ನಿ ಕಾಯದುವನ್ನು ದೇವತೆಗಳು ಅಪಹರಿಸಿದ್ದರು. ನಾರದ ಮಹರ್ಷಿಗಳು ಆಕೆಯನ್ನು ರಕ್ಷಿಸಿ ತಮ್ಮ ಆಶ್ರಮದಲ್ಲಿ ಆಶ್ರಯ ನೀಡಿದರು. ಆ ಸಮಯದಲ್ಲಿ ನಾರದರು ಕಾಯದುವಿಗೆ ವಿಷ್ಣು ಕಥೆಗಳನ್ನು ಬೋಧಿಸಿದರು. ಈ ಜ್ಞಾನವು ಗರ್ಭದಲ್ಲಿರುವ ಶಿಶುವಿಗೆ ತಲುಪಿತು. ಹಿರಣ್ಯಕಶಿಪುವಿನ ಮಗನಾಗಿ ಜನಿಸಿದರು ಪ್ರಹ್ಲಾದನು ಹುಟ್ಟಿನಿಂದಲೇ ಸಹಜ ವಿಷ್ಣು ಭಕ್ತಿಯನ್ನು ಹೊಂದಿದ್ದನು. ಆತ ವಿಷ್ಣು ನಾಮ ಸ್ಮರಣೆಯಲ್ಲಿ ಆನಂದ ಪಡುತ್ತಿದ್ದನು. ಪ್ರಹ್ಲಾದನು ಶಾಲೆಗೆ ಹೋಗಲು ಪ್ರಾರಂಭಿಸಿದಾಗ ಅವನ ಗುರುಗಳು ದೈತ್ಯರಿಗೆ ಪಾಠ ಮಾಡುವ ಶುಕ್ರಾಚಾರ್ಯರ ಪುತ್ರರಾಗಿದ್ದರು. ಆದರೆ ಪ್ರಹ್ಲಾದನು ಗುರುಗಳು ಕಲಿಸಿದ ದೈತ್ಯರ ನೀತಿಗಳನ್ನು ತಿರಸ್ಕರಿಸಿ ತನ್ನ ಸಹಪಾಠಿಗಳಿಗೆ ವಿಷ್ಣುವೇ ನಿಜವಾದ ಪರಮಾತ್ಮ ಎಂದು ಬೋಧಿಸಿದನು. ಇದನ್ನು ಕೇಳಿದ Hiranyakashipu ಕೆಂಡಾಮಂಡಲನಾದನು. ತಂದೆಯು ಮಗನನ್ನು ಕರೆದು, ಈ ಲೋಕದಲ್ಲಿ ನಾನೇ ದೇವರು, ನಿನ್ನ ವಿಷ್ಣು ಎಲ್ಲಿ? ನೀನು ಕೂಡಲೇ ಆ ದೇವರ ನಾಮಸ್ಮರಣೆಯನ್ನು ನಿಲ್ಲಿಸು ಎಂದು ಆಜ್ಞಾಪಿಸಿದನು. ಆದರೆ ಪ್ರಹ್ಲಾದನು ಅತ್ಯಂತ ಶಾಂತಿಯಿಂದ, ಪೂಜ್ಯ ತಂದೆಯೇ, ವಿಷ್ಣುವು ಕೇವಲ ಲೋಕಕ್ಕೆ ಮಾತ್ರವಲ್ಲ, ನಿಮಗೂ ನಿಜವಾದ ಪರಮಾತ್ಮ, ಅವರು ಸರ್ವವ್ಯಾಪಿ ಎಂದು ಉತ್ತರಿಸಿದನು. ಈ ಉತ್ತರವು Hiranyakashipuವಿನ ಅಹಂಕಾರಕ್ಕೆ ದೊಡ್ಡ ಪೆಟ್ಟು ನೀಡಿತು. ಅಹಂಕಾರ ಕುರುಡಾದಾಗ ರಕ್ತ ಸಂಬಂಧವು ಮುಖ್ಯವಾಗುವುದಿಲ್ಲ. Hiranyakashipu ತನ್ನ ಮಗನನ್ನು ವಿಷ್ಣು ಭಕ್ತಿಯಿಂದ ಹೊರತರಲು ಅಸಂಖ್ಯಾತ ಹಿಂಸೆಗಳನ್ನು ನೀಡಿದನು. Hiranyakashipu ಮೊದಲು ಪ್ರಹ್ಲಾದನನ್ನು ಮನವೊಲಿಸಲು ನೋಡಿದನು. ಆದರೆ ಮಗ ತನ್ನ ನಿಲುವಿಗೆ ಬದ್ಧನಾದಾಗ ಅವನಿಗೆ ಕಠಿಣ ಶಿಕ್ಷೆಗಳನ್ನು ವಿಧಿಸಿದನು. ಆನೆಗಳ ಕಾಲುಗಳಿಗೆ ಹಾಕಿದನು. ಆನೆಗಳು ಪ್ರಹ್ಲಾದನನ್ನು ತುಳಿಯಲು ನಿರಾಕರಿಸಿದವು. ತೀಕ್ಷ್ಣ ಆಯುಧಗಳ ದಾಳಿ. ರಾಕ್ಷಸರು ಕಳಿಸಿದ ತೀಕ್ಷ್ಣ ಆಯುಧಗಳು ಪ್ರಹ್ಲಾದನನ್ನು ಸ್ಪರ್ಶಿಸಲಿಲ್ಲ. ಮಗನನ್ನು ಕೊಲ್ಲಲು ರಾಕ್ಷಸರು ವಿಷವನ್ನು ಕೊಟ್ಟರು. ಆದರೆ ಪ್ರಹ್ಲಾದನು ಭಗವಂತನ ನಾಮಸ್ಮರಣೆ ಮಾಡುತ್ತಾ ವಿಷವನ್ನು ಕುಡಿದನು. ಅದು ಅಮೃತದಂತೆ ಬದಲಾಯಿತು. Hiranyakashipu ಪ್ರಹ್ಲಾದನನ್ನು ಅತಿ ಎತ್ತರದ ಪರ್ವತದ ಮೇಲಿಂದ ತಳ್ಳಿದನು. ಭೂಮಿಯನ್ನು ಸ್ಪರ್ಶಿಸುವ ಮೊದಲು ಪ್ರಹ್ಲಾದನನ್ನು ಭೂದೇವಿ ಸ್ವತಃ ತನ್ನ ಮಡಿಲಲ್ಲಿ ಹಿಡಿದು ರಕ್ಷಿಸಿದಳು. ಈ ಎಲ್ಲಾ ಪ್ರಯತ್ನಗಳು ವಿಫಲವಾದಾಗ Hiranyakashipu ತನ್ನ ಸಹೋದರಿ ಹೋಳಿಕೆಯ ಸಹಾಯವನ್ನು ಪಡೆದನು. ಹೋಳಿಕೆಯು ಅಗ್ನಿಯಿಂದ ಸುಡದಂತೆ ವರವನ್ನು ಪಡೆದಿದ್ದಳು. ಹೋಳಿಕೆಯು ಪ್ರಹ್ಲಾದನನ್ನು ಮಡಿಲಲ್ಲಿ ಕೂರಿಸಿಕೊಂಡು ಅಗ್ನಿಕೊಂಡಕ್ಕೆ ಪ್ರವೇಶಿಸಿದಳು. ಆದರೆ ಭಗವಂತನ ಮಹಿಮೆಯಿಂದ ಪ್ರಹ್ಲಾದನು ರಕ್ಷಿಸಲ್ಪಟ್ಟನು ಮತ್ತು ತನ್ನ ವರವನ್ನು ದುರುಪಯೋಗಪಡಿಸಿಕೊಂಡಿದ್ದರಿಂದ ಹೋಳಿಕೆಯು ಅಗ್ನಿಯಲ್ಲಿ ಸುಟ್ಟು ಹೋದಳು. ಇದೇ ಘಟನೆಯನ್ನು ಇಂದು ನಾವು ಹೋಳಿ ಹಬ್ಬ ಎಂದು ಆಚರಿಸುತ್ತೇವೆ. ಎಲ್ಲಾ ಪ್ರಯತ್ನಗಳು ವ್ಯರ್ಥವಾದಾಗ ಕ್ರೋಧದ ಪರಮಾವಸ್ಥೆಯಲ್ಲಿ Hiranyakashipu ಪ್ರಹ್ಲಾದನನ್ನು ಕರೆದು, ಏ ಮಗನೇ, ನೀನು ಹೇಳುವ ಆ ಸರ್ವವ್ಯಾಪಿ ವಿಷ್ಣು ಎಲ್ಲಿ? ಅವನು ನಿಜವಾಗಿಯೂ ಸರ್ವವ್ಯಾಪಿಯಾಗಿದ್ದರೆ ಈ ಕಣ್ಣಿಗೆ ಕಾಣುವ ಸ್ತಂಭದಲ್ಲಿ ಇರಬಹುದೇ ಎಂದು ಗದೆಯಿಂದ ನೆಲಕ್ಕೆ ಹೊಡೆದನು. ಪ್ರಹ್ಲಾದನು ತಕ್ಷಣ, ತಂದೆಯೇ, ವಿಷ್ಣುವು ಕೇವಲ ಸ್ತಂಭದಲ್ಲಿ ಮಾತ್ರವಲ್ಲ, ಪ್ರತಿ ಕಣಕಣದಲ್ಲಿಯೂ ಇದ್ದಾನೆ ಎಂದು ಭಕ್ತಿಯಿಂದ ನುಡಿದನು. ಇದೇ ಆ ಕ್ಷಣ ಭಕ್ತನ ನಂಬಿಕೆ ಮತ್ತು ರಾಕ್ಷಸನ ಅಹಂಕಾರದ ನಡುವಿನ ಅಂತಿಮ ಹೋರಾಟ. Hiranyakashipu ತನ್ನ ಮಗನ ನಂಬಿಕೆಯನ್ನು ಅಳಿಸಿ ಹಾಕಲು ತನ್ನ ಗದೆಯಿಂದ ಆ ಸ್ತಂಭವನ್ನು ಭೇದಿಸಿದನು. ಆಗ ಇಡೀ ಬ್ರಹ್ಮಾಂಡವನ್ನೇ ನಡುಗಿಸುವ ಭೀಕರ ಶಬ್ದ ಕೇಳಿಬಂತು. ಆ ಸ್ತಂಭವನ್ನು ಸೀಳಿಕೊಂಡು ಹೊರಬಂದವನು ವಿಷ್ಣುವಿನ ನಾಲ್ಕನೇ ಅವತಾರ ನರಸಿಂಹ ಅರ್ಧ ಮನುಷ್ಯ ಅರ್ಧ ಸಿಂಹ. ನರಸಿಂಹನ ರೂಪ Hiranyakashipu ವಿನ ಎಲ್ಲಾ ವರಗಳ ನಿಯಮಗಳನ್ನು ಪೂರೈಸುವಂತಿತ್ತು. ಅವನು ಸಂಪೂರ್ಣ ಮನುಷ್ಯನೂ ಅಲ್ಲ, ಸಂಪೂರ್ಣ ಮೃಗವೂ ಅಲ್ಲ. ಸಂಜೆ ಸಮಯ, ಹಗಲೂ ಅಲ್ಲ ರಾತ್ರಿಯೂ ಅಲ್ಲ. ಅವನು Hiranyakashipu ವನ್ನು ತನ್ನ ಅರಮನೆಯ ಹೊಸ್ತಿಲಲ್ಲಿ, ಒಳಗೆಯೂ ಅಲ್ಲ ಹೊರಗೆಯೂ ಅಲ್ಲ ಹಿಡಿದನು. ಅವನು ರಾಕ್ಷಸನನ್ನು ತನ್ನ ತೊಡೆಯ ಮೇಲೆ ಇರಿಸಿಕೊಂಡನು. ಯಾವುದೇ ಆಯುಧಗಳ ಬದಲು ಅವನು ತನ್ನ ತೀಕ್ಷ್ಣವಾದ ಉಗುರುಗಳನ್ನೇ ಬಳಸಿದನು. ಭಯಂಕರ ನರಸಿಂಹನು ತನ್ನ ತೀಕ್ಷ್ಣ ಉಗುರುಗಳಿಂದ Hiranyakashipu ವಿನ ದೇಹವನ್ನು ಸೀಳಿ ಅವನನ್ನು ಸಂಹರಿಸಿದನು. ಭಕ್ತನ ಮಾತನ್ನು ನಿಜವಾಗಿಸಿದನು ಮತ್ತು ರಾಕ್ಷಸನ ಅಹಂಕಾರವನ್ನು ಅಂತ್ಯಗೊಳಿಸಿದನು. Hiranyakashipu ವು ಸಂಹಾರವಾದರೂ ನರಸಿಂಹನ ಕೋಪ ಕಡಿಮೆಯಾಗಲಿಲ್ಲ. ಆಗ ದೇವತೆಗಳ ಕೋರಿಕೆಯ ಮೇರೆಗೆ ಪ್ರಹ್ಲಾದನು ನರಸಿಂಹನ ಪಾದಗಳನ್ನು ಹಿಡಿದು ಸ್ತುತಿಸಿದಾಗ ಆ ಭಕ್ತಪ್ರಿಯನಾದ ನರಸಿಂಹನು ಶಾಂತನಾದನು. ನರಸಿಂಹ ಅವತಾರವು ಕೇವಲ ಒಂದು ಪುರಾತನ ಕಥೆಯಲ್ಲ, ಅದು ನಮ್ಮ ಆಧುನಿಕ ಜೀವನಕ್ಕೂ ಪ್ರಬಲ ಸಂದೇಶವನ್ನು ನೀಡುತ್ತದೆ. ನರಸಿಂಹ ಅವತಾರವು ಭಕ್ತನ ಶಕ್ತಿಯು ಕೇವಲ ಶರೀರದಲ್ಲಿ ಅಥವಾ ವರಗಳಲ್ಲಿಲ್ಲ, ಅದು ಭಕ್ತಿಯಲ್ಲಿ ಇದೆ ಎಂದು ಸಾರುತ್ತದೆ. Hiranyakashipu ವು ತನ್ನ ವರಗಳನ್ನು ದುರುಪಯೋಗಪಡಿಸಿಕೊಂಡು ತಾನು ಸೃಷ್ಟಿಸಿದ ವಿನಾಶದಿಂದಲೇ ವಿನಾಶ ಹೊಂದಿದನು. ಇಂದು ನಾವು ವಿಜ್ಞಾನ, ತಂತ್ರಜ್ಞಾನ ಮತ್ತು ಹಣದ ರೂಪದಲ್ಲಿ Hiranyakashipu ವಿನ ವರಗಳನ್ನು ಹೊಂದಿದ್ದೇವೆ. ನಾವು ಈ ಶಕ್ತಿಗಳನ್ನು ಸೇವೆಗಾಗಿ ಬಳಸುತ್ತೇವೆಯೋ ಅಥವಾ ನಾಶಕ್ಕಾಗಿ ಬಳಸುತ್ತೇವೆಯೋ ಎಂಬುದು ನಮ್ಮ ಆಯ್ಕೆಯಾಗಿದೆ. ನಂಬಿಕೆ ಮತ್ತು ಸತ್ಯವು ಯಾವುದೇ ಗೋಡೆ ಅಥವಾ ಸ್ತಂಭದ ಹಿಂದೆಯೂ ಅಡಗಿರಲು ಸಾಧ್ಯವಿಲ್ಲ. ನಾವು ಎಷ್ಟೇ ಅಹಂಕಾರಿಗಳಾದರೂ ಸತ್ಯ ಮತ್ತು ಧರ್ಮಕ್ಕೆ ಯಾವಾಗಲೂ ಜಯವಿದೆ. ನಿಮ್ಮೊಳಗಿನ ಪ್ರಹ್ಲಾದನ ದೈವಿಕ ಭಕ್ತಿಯನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಈ ಅವತಾರದ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಅವತಾರವಾದ ವಾಮನನ ಅವತಾರದ ಕತೆಗಾಗಿ ಸಿದ್ಧರಾಗಿರಿ. ಅಲ್ಲಿಯವರೆಗೆ ಎಲ್ಲರಿಗೂ ಧನ್ಯವಾದಗಳು. ಶುಭವಾಗಲಿ.